ವೀಕ್ಷಕರೇ, Siri Mana ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ದಿನ ಒಂದು ಸ್ವಲ್ಪ ಜಾಗದಲ್ಲಿ ಒಬ್ಬರು ಚೆಂಡು ಹೂವನ್ನು ಅಂದರೆ ಮಾರಿಗೋಲ್ಡ್ ಬೆಳೆದಿದ್ದಾರೆ. ತುಂಬ ಚೆನ್ನಾಗಿದೆ, ನಯನಾಕರ್ಷಕವಾಗಿದೆ, ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಆ ತೋಟದ ಬೆಳೆಗಾರನನ್ನು ಒಮ್ಮೆ ಮಾತಾಡಿಸೋಣ, ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಬನ್ನಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಯಮಾಡಿ ಕಾಮೆಂಟ್ ಮಾಡುವುದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಆ ರೈತನನ್ನು ಮಾತಾಡಿಸೋಣ.
ನಿಮ್ಮದು ತುಂಬ ಚೆನ್ನಾಗಿ ಅದ್ಭುತವಾಗಿ ಬೆಳೆ ಬೆಳೆದಿದ್ದೀರಿ ಯಜಮಾನ್ರೆ. ನಿಮ್ಮ ಹೆಸರು ಏನು ಏನು ಸ್ವಲ್ಪ ಪರಿಚಯ ಮಾಡ್ಕೊಳ್ತೀರಾ?
ಮಂಜುನಾಥ ಅಂತ.
ಹೆಸರು ಮಂಜುನಾಥ್. ನಿಮ್ಮದು ಊರು?
ಚಿಕ್ಕಬಾಸೂರು,
ಚಿಕ್ಕಬಾಸೂರು, ಕಡೂರು ತಾಲೂಕು, ಚಿಕ್ಕಬಾಸೂರು.
ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಏಳನೂರು ಹೋಬಳಿ, ಬಿಳುವಾಲ ಪೋಸ್ಟ್.
ಹಾಂ ಸರಿ, ಅದ್ಭುತವಾಗಿ ಬೆಳೆದಿದ್ದೀರಿ. ನನಗೆ ದಾರಿಲಿ ಹೋಗ್ತಾ ಈಗ ನೋಡಿ
ಬಂದರೆಲ್ಲ ಕೊಯ್ಕೊಂಡು ಹೋಗ್ತೀನಿ. ಅವತ್ತು ಪೂಜೆಗೆ ಅಂತಾರ ಕೊಯ್ಕೊಂಡು ಹೋಗ್ರಿ ಅಂತ ಬೇಸರ ಒಳಸಕ್ ಸುಮ್ಕೊಂಡಿನಿ.
ಬಂದವ್ರಿಗೆಲ್ಲ ಕೊಯ್ಕೊಂಡು ಹೋಗ್ರಿ ಅಂತ ಅಂದ್ಬಿಟ್ರೆ ಅಲ್ಲ, ಭಾಳ ಅದ್ಭುತ ಬೆಳೆದಿರಿ ನೋಡ್ರಿ, ಎಷ್ಟು ಸೊಗಸಾಗಿ ಕಾಣ್ತಾ ಇದೆ ಅಂದ್ರೆ
ಮತ್ತೆ ಇನ್ನೇನು ಮಾಡಕ್ ಫೋನ್ ಆತ. ಭಾರಿ ಬೆಳಿತಾರೆ ಬಿಡೋರು.
ಕಣ್ಣು ಮನ ಸೆಳೆಯುವ ದೃಶ್ಯ ಇದು ನಮಗೆ ಖಂಡಿತ. ಜಗದೀಶ್ ಅವರೇ, ನಿಮ್ಮ ಹೆಸರೇನಂದ್ರೆ?
ಮಂಜುನಾಥ
ಮಂಜುನಾಥ್. ಮಂಜುನಾಥ್ ಅವರೇ, ಈಗ ಅಲ್ಲಿ ಜಗದೀಶ್ ಅವ್ರ ತೋಟಕ್ಕೆ ಹೋಗಿ ಬಂದೆ, ಹಂಗಾಗಿ ಜಗದೀಶ್ ಅಂತ ಬಂತು. ಮಂಜುನಾಥ್ ತುಂಬಾ ಚೆನ್ನಾಗಿ ಬೆಳೆದಿದ್ದೀರಿ. ಈಗ ಇದು ನಿಮಗೆ ಮಾರ್ಕೆಟ್ ಫಿಕ್ಸ್ ರೇಟು ಎಲ್ಲಿ ಕೊಡ್ತೀರಿ ಮಾರ್ಕೆಟ್?
ಫಿಕ್ಸ್ ಇದು. ಈ ಕಡೂರು ಹೂವಿನರ್ಕೆಲ್ಲ ಫುಲ್ ಸಾಧ್ಯ ಭಯ.
ಕಡೂರಲ್ಲಿ. ಹೂವಿನ ಹಾರಕ್ಕೆಲ್ಲ ಇದೆ.
ಇದು ಈಗ ಹೋಗ್ತದೆ ಹೂವಿನರ್ಕಿದು.
ಹಾಂ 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 ಹಾಂ
ಅದರಿಂದ ಇದು ಫಿಕ್ಸ್. ಇದು ಅಷ್ಟೇ ಕಲರ್ ಬಂತು, ಫುಲ್ ಕೆಂಪು ಕಲರ್ ಬಂದಿದ್ರೆ 40 ರೂಪಾಯಿ ಕೆಜಿ ಅದು.
ಹಾಂ ಹಾಂ. ಓ, ಇದಕ್ಕೆ 30 ರೂಪಾಯಿ ಕೆ ಜಿ.
30 ರೂಪಾಯಿ ಕೆಜಿ.
ಹಾಂ, ಫುಲ್ ರೆಡ್ ಕಲರ್ ಬರಬೇಕಿತ್ತು.
ಇದು ಬರ್ಬೇಕಾಯ್ತು ಅವ್ರಿಗೆ. ಇದು ಈ ಕಲರ್ ಬಂದಿದ್ರೆ ಕರೆಕ್ಟ್ 40 ರೂಪಾಯಿ ಕೆಜಿ ಓಡೋದು.
ಹಾಂ. ಓ ಹೋ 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 ಹಾಂ ಹಾಂ.
ಇದು 30 ರೂಪಾಯಿ ಕೆಜಿ ಆಯ್ತಾರ. ಹಂಗಾಗಿ ಸಮಯ ಆತ ಯಾವ
ಮಂಜುನಾಥ್, ಅದ್ಭುತವಾಗಿ ಬೆಳೆದಿದ್ದೀರಿ.
ಇದು ಯಾವ ಟೈಮಾಗ ಹಾಕೋದು, ಯಾವ ಟೈಮ್ ಗೊತ್ತಲ್ಲ.
ಆ ಕಡೆಗೆ ಅದು ಹಾಕಿರೋದು ಅದು ಯಾವುದು ಹೂವು?
ಅದು ಸೇವಂತಿಗೆ
ಸೇವಂತಿಗೆ. ಹಿಂಗೆ ಬ್ಯಾಚ್ ಬೈ ಬ್ಯಾಚ್ ಬೆಳಿತಿರ್ತೀರಿ, ಮಾಡ್ತಿರೋದೇ ಒಂದಾದ್ರೂ ಒಂದು <laughs> ಸಿಗಬೇಕು.
ಮಾಡ್ತಾರದೇ. ಒಂದು ಲಾಸ್ ಆದ ಒಂದ ಸಿಗ್ಬೇಕು.
ಹಾಂ,
ಈಗ ಏನ್ ಅದ್ರಾಗ ಮಾಡಿ 15 ಲಾಸ್ ಆತ.
ಈಗ ಏನಿಲ್ಲ ಅಂದ್ರೆ ಇದರಲ್ಲಿ ಒಂದು 50,000 ಆಗುತ್ತಾ
50,000 50,000 ಆಕೈತಿ.
ಈ ಹೂವಿನ ಚೆಂಡು ಹೂವಲ್ಲಿ?
ಇದು ಪಕ್ಕ 50,000.
ಅಯ್ಯೋ ಶಿವ.
ನನ್ನ ತಮ್ಮ ಒಬ್ಬ ಮಾಡ್ತಾನೆ, ಒಂದ್ ಎಕರೆ ಗಟ್ಟಲೆ ಅರ್ಧ ಎಕರೆ ಮಾಡೋದು 3 ಲಕ್ಷ ತಗೊಳೋದು ಅವನು.
ಹಾಂ ಹಾಂ, ಅರ್ಧ ಎಕರೆ 3 ಲಕ್ಷ.
ಇದು 3 ಲಕ್ಷ ಆಗೋದು ಅದು.
ಆ ಹಾ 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 ಹಾ.
ಅವನು ಭಯಂಕರ ಬೆಳೆಯೋದು.
ಅವ್ರು ಎಲ್ಲಿ ಬೆಳೀತಾರೆ?
ಅವರು ಅಲ್ಲಿ ಬೀಳೋದ್ ರೋಡ್ ಐತಿ, ಇದೇ ಥರ ಹೂವು ಅವನ್ದು ಅಳ್ಳಿತಿ, ಅವ್ನು ಕೊಯ್ತಾನೆ, ಕೊಯ್ದು ಮಾರ್ತಾನೆ.
ಹಾಂ ಹಾಂ. ಸೊ ಇಲ್ಲ, ಅವ್ರದ್ದು ಒಂದು ನಾವು ವಿಡಿಯೋ ಮಾಡ್ಬೇಕು ಹಂಗಾರೆ. ಹಾಂ ಹಾಂ
ಅವರು ಅಂದ್ರೆ ಕರೆಕ್ಟ್ ಇದೇ ಟೈಮ್ ಹೋಗ್ಬೇಕು, ಇದೇ ಟೈಮ್ ಇತ್ತಿನ ಚೂರು ಮುಂದಕ್ಕೆ ಹೋದ್ರೆ ಅವ್ರು ಬರ್ತಾರೆ.
ಹಾಂ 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 ಹಾಂ
ಅವ್ನು ಅದಾತ ಇನ್ನೊಂದು ಬ್ಯಾಚ್ ಬತ್ತಿತ್ತು ಹೂವು, ಕಲರು ಒಂದು ಬತ್ತೈತಿ.
ಹಾಂ ಹಾಂ
ಆ ಕಲರು ಇದಾಕೈತಿ.
ಹಾಂ
ಅದು ಬೇಸಿಗೆಲ್ಲ 5-10 ಮಾರಿಗೆ 200 ರೂಪಾಯಿ ಅದು ಕಟ್ ಮಾರೋದು ಅದು.
ಹಾಂ. ಓ ಹೋ ಹೋ ಹೋ.
ಆ ಸಗಣಿ ಇದು ಬೈಲರ್ ಕುಳಿದಂಗೆ
ಹ್ಞೂ ಹ್ಞೂ ಹಾಂ ಹಾಂ.
ಅದು ತಡೆಯಲ್ಲ ಅದು.
ತಡೆಯಲ್ಲ, ಹ್ಞೂ, ಹಾಕ್ಯಂತಾನೆ ಇರಬೇಕು.
ಅದಕ್ಕೆ ನೀರು ಹಾಕ್ಯಂತ ಇರ್ಬೇಕು.
ಹ್ಞೂ ಹ್ಞೂ
ಅದು ಅಕ್ಷರ ಮಾಡ್ಕೊಂತಾನೆ ಒಂದೊಂದು ವರ್ಷ 2 ಲಕ್ಷ ಮಾಡ್ತಾನೆ. ಅದು ಒಂದೊಂದು ಎಕರೆ ಗಟ್ಟಲೆ ಹಾಕೋದು ಅವನು.
ಹಾಂ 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 ಹಾಂ.
ಕೊಯ್ಯೋದು ಕಟ್ಸೋದು. ವಾದಷ್ಟು ಎಷ್ಟು ಒಂದು 60,000 ರೂಪಾಯಿ ಬಂದು ಕಟ್ಟಿದ್ದೆ.
ಕಟ್ಟಿದ ಕೂಲಿ.
ಕೂಲಿ 60,000.
ಹಾಂ ಹಾಂ. ಹಂಗಾರೆ ದುಡ್ಡು ಎಷ್ಟಾಗಿರ್ಬೇಕು?
ಎಷ್ಟು ನಾವೇ ಯಾಕೆ ಕೇಳಕ್ಕೆ ಎಷ್ಟು ಮಾಡಿದೆ ಎಷ್ಟು ಬಿಡೋದು ಕೇಳಕ್ಕೆ
ಅರ್ಧ ಎಕರೆಗೆ ಎಷ್ಟು ಮಾಡ್ತಾರೆ ಅವರು? 3 ಲಕ್ಷ.
2 ಲಕ್ಷ 3 ಲಕ್ಷ. ಅದು ಕೆಂಪು ಕಲರ್ ಆಗ್ಬಿಟ್ರೆ ಫುಲ್ ರೆಡ್ಡಿಗೆ ಹೋಗ್ತಿತ್ತು ಅದು.
ಹಾಂ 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 ಹಾಂ.
ನಮ್ದು ಅಷ್ಟೇ ಕಲರ್ ಐತೆ, ಅವ್ನ್ದು ಅಷ್ಟೇ ಕಲರ್ ಆಗ್ಬಿಡ್ತೀವಿ ವರ್ಷ.
ಅಲ್ಲಪ್ಪ, ನಿಮ್ದೊಂದು 2 ಗುಂಟೆ ಜಾಗ ಇದೆ, 50,000 ಆಗುತ್ತೆ ಅಂತೀಯ?
ಪಕ್ ಇಷ್ಟಕ್ಕೆ ಎಷ್ಟು 7,000 ರೂಪಾಯಿ ದುಡ್ಡು ತಂದೆ.
ಖಂಡಿತ. ಹಾಂ.
ನನ್ನ ತಮ್ಮ ತಗೊಂಡ
ಈಗ ಇದ್ರಾಗ ಆಗಲೇ ಕೊಯ್ಲು ಮಾಡಿ 7,000 ತಗೊಂಡಾಗಿದೆ.
ಆಯ್ತಾರೆ.
ಓ, ಇದು ಕೊಯ್ಲು ಆಗೇ ಇಲ್ವೋ ಅನ್ನಂಗೆ ಕಾಣ್ತಾ ಇದೆ.
ಸೊ ಇಲ್ಲ ಇಲ್ಲ ಕೊಯ್ಲು ಆಯ್ತು.
ಹಾಂ
ಅದು ಈ ಕೊಯ್ಯನ ಕೊಯ್ದ ರೇಟ್ ಇಲ್ದಂಗ ಇದಾದ್ವಾ ಅವ್ರಿಗೆ ಇದಾತ ಪಿಕ್ಚರ್ ಡೇಟ್ ಮಾಡ್ಕೊಂಡ್ಬಿಡ್ತಾರೆ ಅವರು.
ಹಾಂ ಹಾಂ
ಈ ನಡುವೆ ನಾವು ಕೇಳಂಗಲ್ವಾ, ನನ್ನ ತಮ್ಮನ ಮಾರಿಕೊಡೋದು, ನಾನು ಇದು ಮಾಡ್ತಾರಲ್ಲ ಸುಮ್ಕ ಆತಗೆ ಹೋದ ತನಕ.
ಹಾಂ ಹಾಂ. ಕೇಳಂಗಿಲ್ಲ, ಹೌದು. ಹಾಂ ಹಾಂ.
ಇವನ್ ಯಾರೋ ಬ್ಯಾಸ ಅವ್ರು ಕೊಡ್ತೀನಿ ಅಂತ ಇಷ್ಟೊತ್ತು ಬ್ಯಾಸ ಮುಗಿಸ್ತಿದ್ದಿದ್ದ.
ಆಯ್ತಾಯ್ತು. ಹಾಂ ಹಾಂ.
ಅವ್ನು ಯಾರೋ ನೀರು ಕಳ್ಸ ಬ್ಯಾಸ ಹೊಡಿಲಲ್ಲ.
ಹ್ಞೂ ಹ್ಞೂ.
ರೌಂಡ್ ಅಪ್ ಹೊಡೆದ್ಬಿಟ್ರೆ ಈಗ ಗಿಡ ಒಂದ್ ದಿವಸ ಒಣಗ್ತೈತಿ.
ಹಾಂ ಹಾಂ
ಕೋಲ್ಡ್ ಹೊಡೆದತ್ತಾಗೆ ಕೈ ಬಿಟ್ಬಿಟ್ರೆ ಇದು ಮಾಡ್ತೀವಿ.
ಹಾಂ ಹಾಂ
ಇವಕ್ಕಿಂತ ಸರ್ ಇವಕ್ಕೆಲ್ಲ ತಲೆಗಿಶನ್ ಅದ.
ಹಾಂ ಹಾಂ.
ಕುಂಬಳ ಮಾಡ್ಬಿಟ್ರೆ ಅದಂತ ಫಿಕ್ಸ್ ನಮ್ಗೆ ಯಾವ್ದು ಬರಲ್ಲ.
ಕುಂಬಳ ಬೆಸ್ಟ್ ಅಂತೀಯಾ?
ಕುಂಬಳ 30 ರೂಪಾಯಿ ಅದು ಎಷ್ಟು 1,500 ರೂಪಾಯಿ ಕೆಜಿ.
ಹಾಂ ಹಾಂ ಹ್ಞೂ. ಅಲ್ಲಪ್ಪ, ಒಂದು ಈಗ ನೀವು ಬೆಳೆಯೋದೇನೋ ಓಕೆ, ಈ ರೌಂಡ್ ಅಪ್ ಹೊಡಿತೀವಿ, ಕೀಟನಾಶಕ ಎಲ್ಲ ಪೆಸ್ಟಿಸೈಡ್ ಸ್ಪ್ರೇ ಮಾಡ್ತೀರಲ್ಲ, ಅದ್ರ ಬದಲು ಸಾಯ್ತವೆ ಸಾಯ್ತವೆ ಅಷ್ಟೇ ಅಲ್ಲ, ನಿಮ್ಗೇನಾಗುತ್ತೆ ಗೊತ್ತ?
ಹೋಗಿ ಯಾರವಳ ಪಾಳ ಅವು ಇವು ಸಾಯ್ತಾವಷ್ಟೇ. ಭೂಮಿನೇ ಅದು ಇದಾಗಿ ಹೋಗಿ ಬೆಂಡಾಗಿ ಹೋಗೈತಿ.
ಕ್ರಮೇಣ ಕ್ರಮೇಣ ಭೂಮಿ ಹಾಳಾಗೋಗುತ್ತೆ. ಅದಕ್ಕೆ ನಾನು ಹೇಳೋದು, ಇದನ್ನ ನೀವು ಹಿಂಗೆ ಬೆಳಿಬೋದು. ನಾಟಿ ಹಸು ಇದಾವಲ್ಲ ನಿಮ್ಮವು, ಎಷ್ಟಿದಾವೆ?
ಅಯ್ಯ ಇಲ್ಲ ಹಸ್ಕೊ ಪಾಸಲ್ಲ ಎತ್ತದು ಒಂದ್ ಜೊತೆ ಎತ್ತು ಒಂದು ಹಸ.
ಸಾಕು. ಎತ್ತು ಹಸು ಒಂದು ಅಷ್ಟಿದ್ರೆ ಸಾಕು, ಒಂದು ಹಸು ಇದ್ರೆ ಸಾಕು. ಒಂದು ಹಸು ಇದ್ದರೆ 10 ಎಕರೆ ಮೇಂಟೈನ್ ಮಾಡ್ಬೋದು ಕನಿಷ್ಠ. ನಮ್ಮ ಪಾಳೇರ್ಕರ್ ಅವರು ಹೇಳ್ತಾರೆ 30 ಎಕರೆ ಒಂದು ಹಸುನಲ್ಲಿ ಮೇಂಟೈನ್ ಮಾಡ್ಬೋದು ಅಂತ. ಹಾಗಾಗಿ ನೀವು ಅದರಲ್ಲಿ ಜೀವಾಮೃತ ಅಂತ ಬರುತ್ತೆ, ಅದನ್ನು ಘನಜೀವಾಮೃತ, ದ್ರವ ಜೀವಾಮೃತ ಅವೆಲ್ಲ ಮಾಡ್ಕೊಂಡು ನಿಮ್ಮ ಭೂಮಿ ಫಲವತ್ತಾಗಿರುತ್ತೆ, ಹಾಳಾಗಲ್ಲ. ಇದೇನಾಗುತ್ತೆ ಅಂದರೆ ವರ್ಷ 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 ಭೂಮಿ ಸಾರ ಕಳ್ಕೊಂತ ಹೋಗುತ್ತೆ.
ಕಳವಸ್ ಹೊಡಿತಾ ಇರ್ತಾರೆ ನೋಡು, ಅದರಿಂದ ಹೋಗ್ತಾ ಇರ್ತಾರೆ.
ಹಾಂ, ಹೋಗುತ್ತೆ. ನೋಡ್ರಿ, ಪರಿವರ್ತನೆ ಆಗ್ರಿ. ನಮ್ಮದು ಚಿಕ್ಕಮಗಳೂರು ಸಾವಯವ ಬಳಗ ಅಂತ ಇದೆ, ಅದಕ್ಕೆ ಸೇರ್ಪಡೆ ಆಗ್ರಿ. ಅಲ್ಲಿ ಹೇಳ್ಕೊಡ್ತಾರೆ ನಿಮಗೆ, ಹಿಂಗೆ ಹಿಂಗೆ ಮಾಡ್ರಪ್ಪ, ಹಿಂಗೆ ಮಾಡಿದರೆ ಭೂಮಿನೂ ಚೆನ್ನಾಗಿರುತ್ತೆ, ನಿಮಗೆ ಫಸಲು ಚೆನ್ನಾಗಿ ಬರುತ್ತೆ, ಆಹಾರ ಧಾನ್ಯಗಳು ಬೆಳ್ಕೊಂಡ್ರೆ ಒಳ್ಳೆ ಆರೋಗ್ಯವಾಗಿರುತ್ತೆ.
ನಾವು ಇವತ್ತು ಇವು ಯಾಕಪ್ಪ.